ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಜೊತೆಗೆ ಪ್ರಾಮಾಣಿಕವಾಗಿರಿ, ತಮ್ಮ ಸತ್ಯ ಸತ್ಯ ಚಾರ್ಟಿಡಿ, ಯಾರಿಗೂ ದುಃಖ ಕೊಡಬೇಡಿ, ಒಬ್ಬ ತಂದೆಯ ಶ್ರೇಷ್ಠ ಮತದಂತೆ ನಡೆಯುತ್ತಾ ಇರಿ. ಪ್ರಶ್ನೆ: ಯಾರು ಪೂರ್ತಿ ಎಂಬತ್ನಾಲ್ಕು ಜನ್ಮ ಪಡೆಯುವವರಿದ್ದಾರೆ ಅವರ ಪುರುಷಾರ್ಥ ಹೇಗಿರುತ್ತೆ ಅಥವಾ ಏನಾಗಿರುತ್ತೆ? ಉತ್ತರ: ಅವರ ವಿಶೇಷ ಪುರುಷಾರ್ಥವಾಗಿರುತ್ತೆ ನರನಿಂದ ನಾರಾಯಣ ಆಗುವಂತಹದ್ದು. ತಮ್ಮ ಕರ್ಮೇಂದ್ರಿಯಗಳ ಮೇಲೆ ಅವರು ಪೂರ್ತಿ ಕಂಟ್ರೋಲ್ ಇಟ್ಕೊಂಡಿರ್ತಾರೆ. ಅವರ ಕಣ್ಣುಗಳು ವಿಕಾರಿ ಆಗಿರುವುದಿಲ್ಲ. ಒಂದು ವೇಳೆ ಇಲ್ಲಿ ತನಕವೂ ಸಹ ಯಾರನ್ನೇ ನೋಡುವುದರಿಂದ ವಿಕಾರಿ ವಿಚಾರಗಳು ಬಂದರೆ, ವಿಕಾರಿ ದೃಷ್ಟಿ ಬಂದರೆ ತಿಳಿದುಕೊಳ್ಳಿ, ಪೂರ್ತಿ ಎಂಬತ್ನಾಲ್ಕು ಜನ್ಮ ಪಡೆಯುವಂತಹ ಆತ್ಮ ಅಲ್ಲ ಎಂದು. ಗೀತೆ: ಈ ಪಾಪದ ಪ್ರಪಂಚದಿಂದ ನಮ್ಮನ್ನು ದೂರ ಕರೆದುಕೊಂಡು ಹೋಗಿ ಬಾಬಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಪಾಪದ ಪ್ರಪಂಚವಾಗಿದೆ. ಪುಣ್ಯದ ಪ್ರಪಂಚವನ್ನು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಮುಕ್ತಿ ಮತ್ತು ಜೀವನ್ ಮುಕ್ತಿ ಎಂದು ಪುಣ್ಯದ ಪ್ರಪಂಚಕ್ಕೆ ಹೇಳಲಾಗುವುದು. ಅಲ್ಲಿ ಪಾಪ ಆಗುವುದಿಲ್ಲ. ಪಾಪವಾಗತ್ತೆ ದುಃಖಧಾಮ ರಾವಣ ರಾಜ್ಯದಲ್ಲಿ. ದುಃಖ ಕೊಡುವಂತಹ ರಾವಣನನ್ನು ನೋಡಿದ್ದೀರಾ. ರಾವಣ ವಸ್ತು ಅಲ್ಲ, ಮತ್ತೆಯೂ ಸಹ ರಾವಣನ ಗೊಂಬೆ ಮಾಡಿ ಸುಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈ ಸಮಯದಲ್ಲಿ ರಾವಣ ರಾಜ್ಯದಲ್ಲಿದ್ದೇವೆ, ಆದರೆ ಭಿನ್ನವಾಗಿದ್ದೇವೆ. ನಾವು ಈಗ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ. ಯಾವಾಗ ಮಕ್ಕಳು ಇಲ್ಲಿ ಬರುತ್ತೀರಾ ಆಗ ಬುದ್ಧಿಯಲ್ಲಿ ಇದೇ ಇರತ್ತೆ, ನಾವು ಆ ತಂದೆಯ ಬಳಿ ಹೋಗುತ್ತಿದ್ದೇವೆ. ಅವರು ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ, ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತಾರೆ. ಸುಖಧಾಮದ ಮಾಲೀಕರನ್ನಾಗಿ ಮಾಡುವಂತಹವರು ಬ್ರಹ್ಮ ಅಲ್ಲ ಅಥವಾ ಯಾವುದೇ ದೇಹಧಾರಿ ಅಲ್ಲ. ಅವರು ಶಿವ ತಂದೆಯಾಗಿದ್ದಾರೆ. ಅವರಿಗೆ ದೇಹ ಇಲ್ಲ. ದೇಹ ನಿಮಗೂ ಸಹ ಇರಲಿಲ್ಲ. ಆದರೆ ನೀವು ಪುನಃ ಈ ದೇಹವನ್ನು ಪಡೆದು ಜನನ ಮರಣದಲ್ಲಿ ಬರುತ್ತೀರಾ ಅಂದಾಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ತಂದೆಯ ಬಳಿ ಹೋಗುತ್ತೇವೆ, ಅವರು ನಮಗೆ ಶ್ರೇಷ್ಠ ಮತವನ್ನು ಕೊಡುತ್ತಾರೆ. ತಾವು ಅಂತಹ ಪುರುಷಾರ್ಥ ಮಾಡುವುದರಿಂದ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಸ್ವರ್ಗವನ್ನು ಎಲ್ಲರೂ ನೆನಪು ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ಅವಶ್ಯವಾಗಿ ಹೊಸ ಪ್ರಪಂಚ ಇದೆ ಎಂದು.
ಅವಶ್ಯವಾಗಿ ಆ ಸ್ವರ್ಗವನ್ನು ಸ್ಥಾಪನೆ ಮಾಡುವವರು ಇದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ನರಕವನ್ನು ಯಾರಾದರೂ ಸ್ಥಾಪನೆ ಮಾಡುತ್ತಾರೆ. ನಿಮ್ಮ ಸುಖಧಾಮದ ಪಾತ್ರ ಯಾವಾಗ ಪೂರ್ಣವಾಗುವುದು ಅದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಮತ್ತೆ ರಾವಣ ರಾಜ್ಯದಲ್ಲಿ ತಾವು ದುಃಖಿಗಳಾಗುತ್ತೀರಾ. ಈ ಸಮಯದಲ್ಲಿ ಇದು ದುಃಖಧಾಮವಾಗಿದೆ. ಬಲೆ ಯಾರೆಷ್ಟೇ ಕರೋಡ್ಪತಿ ಇರಬಹುದು, ಪದಂಪತಿ ಇರಬಹುದು, ಆದರೆ ಪತಿತ ಪ್ರಪಂಚ ಎಂದು ಅವಶ್ಯವಾಗಿ ಹೇಳಲಾಗುವುದು. ಇದು ಕಂಗಾಲ್ ಪ್ರಪಂಚವಾಗಿದೆ, ದುಃಖಿ ಪ್ರಪಂಚವಾಗಿದೆ. ಬಲೆ ಎಷ್ಟೇ ದೊಡ್ಡ ದೊಡ್ಡ ಮನೆಗಳಿರಬಹುದು, ಸುಖದ ಎಲ್ಲ ಸಾಧನಗಳಿರಬಹುದು, ಮತ್ತೆಯೂ ಹೇಳಲಾಗತ್ತೆ ಪತಿತ ಹಳೆಯ ಪ್ರಪಂಚ ಎಂದು. ವಿಷಯ ವೈತರಣಿ ನದಿಯಲ್ಲಿ ಎಲ್ಲರೂ ಮುಳುಗುತ್ತಿದ್ದಾರೆ. ಇದನ್ನು ತಿಳಿದುಕೊಳ್ಳುವುದಿಲ್ಲ. ವಿಕಾರದಲ್ಲಿ ಹೋಗುವುದು ಸಹ ದೊಡ್ಡ ಪಾಪವಾಗಿದೆ. ಹೇಳ್ತಾರೆ, ಈ ವಿಕಾರವಿಲ್ಲದೆ ಸೃಷ್ಟಿ ವೃದ್ಧಿ ಹೇಗಾಗತ್ತೆ ಅಂತ ಹೇಳ್ತಾರೆ ಮನುಷ್ಯರು. ಕರೆಯುತ್ತಾರೆ, ಏ ಭಗವಂತ, ಏ ಪತಿತ ಪಾವನ, ಬನ್ನಿ ಈ ಪತಿತ ಪ್ರಪಂಚವನ್ನ ಪಾವನ ಮಾಡಿ ಎಂದು. ಆತ್ಮ ಹೇಳುತ್ತೆ ಶರೀರದ ಮೂಲಕ. ಆತ್ಮವೇ ಪತಿತವಾಗಿದೆ, ಆದ್ದರಿಂದಲೇ ಕರೆಯುತ್ತದೆ. ಸ್ವರ್ಗದಲ್ಲಿ ಒಬ್ಬರೂ ಪತಿತರು ಇರುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಸಂಗಮ ಯುಗದಲ್ಲಿ ಯಾರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆ ಅವರೇ ತಿಳಿದುಕೊಳ್ಳುತ್ತಾರೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದಿದ್ದೇವೆ. ಪುನಃ ಈ ಲಕ್ಷ್ಮೀನಾರಾಯಣರ ಜೊತೆಯಲ್ಲಿ ನಾವು ಸತ್ಯಯುಗದಲ್ಲಿ ರಾಜ್ಯ ಮಾಡುತ್ತೇವೆ. ಒಬ್ಬರದ್ದು ಮಾತ್ರ ಎಂಬತ್ನಾಲ್ಕು ಜನ್ಮ ಇರಲ್ಲ ಅಲ್ವಾ? ಕೃಷ್ಣ ಒಬ್ಬರೇ ಪಡ್ಕೊಳ್ಳಲ್ಲ, ಪೂರ್ತಿ ಮನೆತನ ಇರುತ್ತೆ ಅಲ್ವಾ? ರಾಜರ ಜೊತೆಯಲ್ಲಿ ಪ್ರಜೆಗಳು ಬೇಕು. ತಾವು ಬ್ರಾಹ್ಮಣರಲ್ಲಿಯೂ ಸಹ ನಂಬರ್ ವಾರಿದ್ದೀರಾ. ಕೆಲವರು ರಾಜ ರಾಣಿ ಆಗುವವರಿದ್ದಾರೆ, ಕೆಲವರು ಪ್ರಜೆಗಳು. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗಲೇ ತಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ಕಣ್ಣುಗಳು ಕ್ರಿಮಿನಲ್ ಆಗಿವೆ, ವಿಕಾರಿ ಇದೆ. ಯಾರನ್ನಾದರೂ ನೋಡೋದ್ರಿಂದ ವಿಕಾರಿ ದೃಷ್ಟಿ ಬರುತ್ತೆ ಅಂತ ಅಂದರೆ ಅಂತಹವರು ಎಂಬತ್ನಾಲ್ಕು ಜನ್ಮಗಳನ್ನು ಪಡೀತಾರೆ ಅಂತ ಹೇಳಲಿಕ್ಕಾಗಲ್ಲ. ಅವರು ನರನಿಂದ ನಾರಾಯಣ ಆಗಲಾಗುವುದಿಲ್ಲ. ಯಾವಾಗ ಈ ಕಣ್ಣುಗಳ ಮೇಲೆ ವಿಜಯವನ್ನು ಪಡೆಯುತ್ತೀರಾ ಆಗ ಕರ್ಮಾತೀತ ಅವಸ್ಥೆಯಾಗುವುದು. ಪೂರ್ತಿ ಆಧಾರ ಕಣ್ಣುಗಳ ಮೇಲೆ ಇದೆ. ಕಣ್ಣುಗಳೇ ಮೋಸ ಮಾಡಿಸುತ್ತದೆ. ಆತ್ಮ ಈ ಕಣ್ಣುಗಳೆಂಬ ಕಿಟಿಕಿಗಳಿಂದ ನೋಡುತ್ತೆ. ಇದರಲ್ಲಿ ಬ್ರಹ್ಮ ಬಾಬರವರಲ್ಲಿ ಎರಡು ಆತ್ಮ, ಶಿವ ತಂದೆ ಇದ್ದಾರೆ ಮತ್ತು ಬ್ರಹ್ಮರವರ ಆತ್ಮನೂ ಇದೆ.
ತಂದೆ ಈ ಕಿಟಕಿಗಳಿಂದ ನೋಡುತ್ತಿದ್ದಾರೆ. ನಮ್ಮ ದೃಷ್ಟಿ ಆತ್ಮನ ಮೇಲೆ ಹೋಗುವುದು. ತಂದೆ ಆತ್ಮನಿಗೆ ತಿಳಿಸುತ್ತಿದ್ದಾರೆ. ಹೇಳ್ತಾರೆ, ನಾನು ಸಹ ಶರೀರವನ್ನು ಪಡೆದಿದ್ದೇನೆ, ಆದ್ದರಿಂದಲೇ ಮಾತನಾಡಲು ಸಾಧ್ಯವಾಗುತ್ತಿದೆ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಸುಖದ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇದಾಗಿದೆ ರಾವಣ ರಾಜ್ಯ. ನೀವು ಈ ಪತಿತ ಪ್ರಪಂಚದಿಂದ ಭಿನ್ನವಾಗುತ್ತೀರಾ. ಕೆಲವರಂತೂ ಬಹಳ ಮುಂದುವರಿಯುತ್ತಾರೆ, ಕೆಲವರು ಹಿಂದೆನೇ ಉಳ್ಕೊಳ್ತಾರೆ. ಪ್ರತಿಯೊಬ್ಬರೂ ಹೇಳುತ್ತಾರೆ, ಬಾಬಾ ನಮ್ಮನ್ನ ಪಾರು ಮಾಡಿ ಎಂದು. ಈಗ ಪಾರಂತೂ ಆಗ್ತೀರಾ, ಸತ್ಯಯುಗದಲ್ಲಿ ಹೋಗ್ತೀರಾ, ಆದರೆ ಅಲ್ಲಿ ಪದವಿ ಶ್ರೇಷ್ಠವಾಗಿರಬೇಕು ಅಲ್ವಾ? ಆದ್ದರಿಂದ ಪವಿತ್ರರಾಗಬೇಕು, ಪರಿಶ್ರಮ ಪಡಬೇಕು. ಮುಖ್ಯ ಮಾತಾಗಿದೆ, ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದಾಗಿದೆ ಮೊದಲ ಸಬ್ಜೆಕ್ಟು. ತಾವು ಈಗ ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಪಾತ್ರಧಾರಿಯಾಗಿದ್ದೇವೆ. ಮೊಟ್ಟ ಮೊದಲು ನಾವು ಸುಖಧಾಮದಲ್ಲಿ ಬರುತ್ತೇವೆ, ಅನಂತರ ಈಗ ದುಃಖಧಾಮದಲ್ಲಿ ಬಂದಿದ್ದೇವೆ. ಈಗ ತಂದೆ ಪುನಃ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಪವಿತ್ರರಾಗಿರಿ, ಯಾರಿಗೂ ದುಃಖ ಕೊಡಬೇಡಿ. ಪರಸ್ಪರದಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಬಹಳ ದುಃಖ ಕೊಡುತ್ತಿರುತ್ತಾರೆ. ಕೆಲವರಲ್ಲಿ ಕಾಮ ವಿಕಾರದ ಭೂತ ಬರುತ್ತದೆ, ಕೆಲವರಲ್ಲಿ ಕ್ರೋಧದ ಭೂತ ಬರುತ್ತೆ, ಕೈ ಎತ್ತು ಬಿಡ್ತಾರೆ, ಒಡೆದು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಇದು ಸಹ ದುಃಖ ಕೊಡುವಂತಹ ಪಾಪವೇ ಆಗಿದೆ. ದುಃಖ ಕೊಡುವವರು ಪಾಪಾತ್ಮರು. ಪುಣ್ಯಾತ್ಮ ಹೇಗಾಗುವುದು? ಇಲ್ಲಿಯ ತನಕ ಪಾಪಗಳನ್ನೇ ಮಾಡುತ್ತಿರುತ್ತಾರೆ ಅಂದಾಗ ತಂದೆಯ ಹೆಸರನ್ನು ಕೆಡಿಸುತ್ತಾರೆ. ಎಲ್ಲರೂ ಏನು ಹೇಳುತ್ತೀರಾ? ಹೇಳ್ತೀರಲ್ವ, ನಮಗೆ ಭಗವಂತ ಓದಿಸ್ತಾ ಇದ್ದಾರೆ, ನಾವು ಮನುಷ್ಯರಿಂದ ದೇವತೆಗಳು, ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು. ಅಂತಹವರು ಮತ್ತೆ ಪಾಪ ಕೆಲಸಗಳನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂದರೆ, ಅಂತಹ ದುಃಖ ಕೊಡುವಂತಹ ವಿಕಾರಕ್ಕೆ ವಶವಾಗುವಂತಹ ಕೆಲಸಗಳನ್ನು ಮಾಡ್ತಾರೇನು? ಆದ್ದರಿಂದ ಬಾಬಾ ಹೇಳುತ್ತಾರೆ, ಪ್ರತಿದಿನ ರಾತ್ರಿ ನ ತಮ್ಮನ್ನು ತಾವು ನೋಡಿಕೊಳ್ಳಿ, ಚಾರ್ಟ್ ಇಡಿ. ಒಂದು ವೇಳೆ ಸುಪುತ್ರ ಮಕ್ಕಳಿದ್ದಾರೆ ಅಂದರೆ ಚಾರ್ಟನ್ನು ಬರೆದು ಕಳುಹಿಸುತ್ತಾರೆ ಬಾಬರವರಿಗೆ. ಬಲೆ ಕೆಲವರು ಚಾರ್ಟ್ ಬರೀತಾರೆ, ಆದರೆ ಜೊತೆಯಲ್ಲಿ ಇದನ್ನು ಬರೆಯೋದಿಲ್ಲ. ನಾವು ಯಾರಿಗಾದರೂ ದುಃಖ ಕೊಟ್ವಿ, ಈ ತಪ್ಪನ್ನು ಮಾಡಿದ್ವಿ ಅಥವಾ ದುಃಖ ಕೊಟ್ಟಿಲ್ಲ, ಇದನ್ನು ಬರೆಯೋದಿಲ್ಲ. ನೆನಪು ಮಾಡ್ತಿರ್ತಾರೆ, ಆದರೆ ಉಲ್ಟಾ ಕರ್ಮಗಳನ್ನು ಮಾಡ್ತಿರ್ತಾರೆ ಅಂದಾಗ ಅದು ಸರಿಯಲ್ಲ ಅಲ್ವಾ?
ಉಲ್ಟಾ ಕರ್ಮಗಳನ್ನು ಮಾಡಿ ಮಾಡೋದು ಯಾವಾಗ? ಯಾವಾಗ ದೇಹಾಭಿಮಾನಿಗಳಾಗುತ್ತಾರೆ. ಈ ಚಕ್ರ ಹೇಗೆ ತಿರುಗುತ್ತದೆ? ಇದಂತೂ ಬಹಳ ಸಹಜ. ಒಂದು ದಿನದಲ್ಲಿಯೂ ಕೂಡ ಟೀಚರ್ ಆಗಬಹುದು, ಅನ್ಯರಿಗೆ ಜ್ಞಾನ ಕೊಡುವವರಾಗಬಹುದು. ತಂದೆ ತಮಗೆ ಎಂಬತ್ನಾಲ್ಕು ಜನ್ಮಗಳ ರಹಸ್ಯವನ್ನು ತಿಳಿಸುತ್ತಾರೆ, ಟೀಚ್ ಮಾಡುತ್ತಿದ್ದಾರೆ. ಮತ್ತೆ ಹೋಗಿ ಅದರ ಬಗ್ಗೆ ತಾವು ಮನನ ಮಾಡಬೇಕು. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆದೆವು? ಇದನ್ನು ಕಲಿಸುವಂತಹ ಶಿಕ್ಷಕರಿಂದ ದೈವಿ ಗುಣಗಳನ್ನು ಕೂಡ ಜಾಸ್ತಿ ಧಾರಣೆ ಮಾಡಿಕೊಳ್ಳಬೇಕು. ಬಾಬಾ ಸಿದ್ಧ ಮಾಡಿ ತಿಳಿಸುತ್ತಾರೆ, ತೋರಿಸುತ್ತಾರೆ, ಬಾಬಾ ನಮ್ಮ ಚಾರ್ಟ್ ನೋಡಿ ಅಂತ ಹೇಳಿಬಿಟ್ಟು. ಕೆಲವರು ನಾವು ಕಿಂಚಿತ್ತು ಯಾರಿಗೂ ದುಃಖ ಕೊಟ್ಟಿಲ್ಲ ಅಂತ ಬಾಬಾ ಹೇಳ್ತಾರೆ. ಈ ಮಗು ಬಹಳ ಮಧುರರಾಗಿದ್ದಾರೆ, ಒಳ್ಳೆಯ ಸುಗಂಧ ಹೊರ ತೆಗೆಯುತ್ತಿದ್ದಾರೆ. ಟೀಚರ್ ಆಗೋದು ಸೆಕೆಂಡಿನ ಕೆಲಸ. ಟೀಚರಿಗಿಂತಲೂ ಸ್ಟೂಡೆಂಟ್ಸು ನೆನಪಿನ ಯಾತ್ರೆಯಲ್ಲಿ ಕೆಲವೊಮ್ಮೆ ಮುಂದೆ ಹೋಗ್ಬಿಡಬಹುದು. ಟೀಚರ್ಗಿಂತಲೂ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಬಾಬ್ರವರಂತೂ ಕೇಳ್ತಾರೆ, ಯಾರಿಗಾದರೂ ಟೀಚ್ ಮಾಡಿದ್ರ ಪ್ರತಿದಿನ ಶಿವನ ಮಂದಿರದಲ್ಲಿ ಹೋಗಿ ಟೀಚ್ ಮಾಡಿ. ಶಿವಬಾಬಾ ಹೇಗೆ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ ತಿಳಿಸುವುದು ಬಹಳ ಸಹಜ. ಬಾಬರವರಿಗೆ ಚಾರ್ಟ್ ಕಳಿಸ್ತಾರೆ, ಬಾಬಾ ನಮ್ಮ ಸ್ಥಿತಿ ಈ ರೀತಿ ಇತ್ತು ಎಂದು. ಬಾಬಾ ಕೇಳುತ್ತಾರೆ, ಮಕ್ಕಳೇ ಯಾವುದೇ ವಿಕರ್ಮ ಮಾಡಲಿಲ್ಲವ? ವಿಕಾರಿ ದೃಷ್ಟಿ ಉಲ್ಟಾ ಸುಲ್ಟಾ ಕೆಲಸಗಳನ್ನು ಮಾಡಿಸಲಿಲ್ಲವ? ತಮ್ಮ ಮ್ಯಾನರ್ಸು ಕ್ಯಾರೆಕ್ಟರನ್ನು ನೋಡಿಕೊಳ್ಳಬೇಕು. ನಡೆ ನುಡಿಯ ಆಧಾರ ಕಣ್ಣುಗಳ ಮೇಲೆ ಇದೆ. ಕಣ್ಣುಗಳು ಅನೇಕ ಪ್ರಕಾರದಿಂದ ಮೋಸ ಮಾಡಿಸುತ್ತವೆ. ಕಿಂಚಿತ್ತು ಕೇಳದೆ ಯಾವ ವಸ್ತುವನ್ನು ಸಹ ತೆಗೆದುಕೊಂಡು ತಿಂದರೆ ಅದು ಸಹ ಪಾಪವಾಗುವುದು. ಏಕೆಂದರೆ ಅನುಮತಿ ಇಲ್ಲದೆ ಪಡೆದುಕೊಂಡ್ರೆ ಅಲ್ವಾ. ಇಲ್ಲಿ ಬಹಳ ನಿಯಮಗಳಿವೆ. ಶಿವ ತಂದೆಯ ಯಜ್ಞವಾಗಿದೆ. ನಿಮಿತ್ತರನ್ನ ಕೇಳದೆ ಯಾವುದೇ ವಸ್ತುವನ್ನ ತೆಗೆದುಕೊಂಡು ತಿನ್ನಬಾರದು ಅಥವಾ ಯಾವುದೇ ವಸ್ತುವನ್ನು ತೆಗೆದುಕೊಳ್ಳಬಾರದು. ಒಬ್ಬರು ತಿಂದಿದ್ದೀರಾ ಅಂದರೆ ಬೇರೆಯವರು ಕೂಡ ಆ ರೀತಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಬ್ಬರು ನಿಮಿತ್ತರನ್ನ ಕೇಳದೆ ಹೇಳದೆ ಮಾಡಿದ್ದೀರಾ, ಏನಾದರೂ ವಸ್ತು ತಗೊಂಡ್ಬಿಟ್ರೆ ಅಂದರೆ ಬೇರೆಯವರು ಮಾಡಲಿಕ್ಕೆ ಶುರು ಮಾಡ್ತಾರೆ. ವಾಸ್ತವದಲ್ಲಿ ಇಲ್ಲಿ ಯಾವುದೇ ವಸ್ತುಗಳಿಗೆ ಬೀಗ ಹಾಕುವ ಅವಶ್ಯಕತೆ ಇಲ್ಲ. ಲಾ ಹೇಳತ್ತೆ ಇದು ಮನೆ, ಮನೆಯ ಒಳಗಡೆ ಕಿಚನ್ನಿನ ಎದುರುಗಡೆ ಯಾವುದೇ ಅಪವಿತ್ರರು ಬರಬಾರ್ದು. ವಾಸ್ತವದಲ್ಲಿ ಈ ಮನೆ ಒಳಗಡೆ ಮತ್ತು ಕಿಚನ್ನಲ್ಲಿ, ಕಿಚನ್ ಮುಂದೆನೂ ಕೂಡ ಯಾರೇ ಅಪವಿತ್ರರು ಬರಬಾರದು. ಹೊರಗಡೆ ಅಪವಿತ್ರರು ಪವಿತ್ರರ ಸವಾಲಿರೋದಿಲ್ಲ. ಹೊರಗಡೆ ಏನು ಸತ್ಸಂಗಗಳಿದೆ ಅಲ್ಲೇನು ಸವಾಲಿರೋದಿಲ್ಲ. ಆದರೆ ಪತಿತರಂತೂ ತಮ್ಮನ್ನು ತಾವು ಹೇಳ್ಕೊಳ್ತಾರಲ್ವ, ಎಲ್ಲರೂ ಪತಿತರು.
ಕೆಲವರು ವಲ್ಲಭಾಚಾರ್ಯ ಅಥವಾ ಶಂಕರಾಚಾರ್ಯರನ್ನು ಮುಟ್ತಾ ಇರಲಿಲ್ಲ, ಯಾರಿಗೂ ಕೈ ಟಚ್ ಮಾಡಲಿಕ್ಕೂ ಬಿಡ್ತಾ ಇರಲಿಲ್ಲ ವಲ್ಲಭಾಚಾರ್ಯ ಶಂಕರಾಚಾರ್ಯರನ್ನು. ಏಕೆಂದರೆ ಅವ್ರು ತಿಳ್ಕೊಳ್ತಾ ಇದ್ರು ನಾವು ಪಾವನರು, ಇವರು ಪತಿತರೆಂದು. ಬಲೆ ಇಲ್ಲಿ ಎಲ್ಲರ ಶರೀರ ಪತಿತ ಇದೆ, ಮತ್ತೆಯೂ ಪುರುಷಾರ್ಥ ಅನುಸಾರವಾಗಿ ವಿಕಾರಗಳ ಸನ್ಯಾಸ ಮಾಡುತ್ತಾರೆ ಅಂದಾಗ ನಿರ್ವಿಕಾರಿಗಳ ಮುಂದೆ ವಿಕಾರಿ ಮನುಷ್ಯರು ತಲೆಬಾಗುತ್ತಾರೆ. ಹೇಳ್ತಾರೆ ಇವರು ಬಹಳ ಸ್ವಚ್ಛ ಧರ್ಮಾತ್ಮರು, ಸ್ವಚ್ಛ ಮನುಷ್ಯರು ಎಂದು. ಸತ್ಯಯುಗದಲ್ಲಿ ಯಾರು ಕೊಳಕು ಇರುವುದಿಲ್ಲ, ವಿಕಾರಿಗಳ್ಯಾರು ಇರುವುದಿಲ್ಲ. ಅದಿರೋದೇ ಪವಿತ್ರ ಪ್ರಪಂಚ. ಎಲ್ಲರೂ ಒಂದೇ ಕ್ಯಾಟಗಿರಿಯಲ್ಲಿ ಇರ್ತಾರೆ. ತಾವು ಈ ಪೂರ್ತಿ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ಪ್ರಾರಂಭದಿಂದ ಹಿಡಿದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ಬುದ್ಧಿಯಲ್ಲಿ ಇರಬೇಕು. ನಾವು ಎಲ್ಲವನ್ನ ತಿಳಿದುಕೊಂಡಿದ್ದೇವೆ, ಬಾಕಿ ತಿಳಿದುಕೊಳ್ಳಲಿಕ್ಕೆ ಏನೂ ಇಲ್ಲ. ರಚಯಿತ ತಂದೆಯನ್ನು ತಿಳಿದಿದ್ದೇವೆ, ಸೂಕ್ಷ್ಮವತನವನ್ನು ತಿಳಿದಿದ್ದೇವೆ, ಭವಿಷ್ಯದ ಪದವಿಯನ್ನು ತಿಳಿದಿದ್ದೇವೆ. ಅಂದಾಗ ಪುರುಷಾರ್ಥ ಏನಕ್ಕಾಗಿ ಮಾಡ್ತಾ ಇರುವಂಥದ್ದು? ಒಂದು ವೇಳೆ ನಡತೆ ಆ ರೀತಿ ಇತ್ತು ಅಂದರೆ ಶ್ರೇಷ್ಠ ಪದವಿ ಪಡಿಲಿಕ್ಕಾಗಲ್ಲ. ಎಲ್ಲ ಜ್ಞಾನ ಗೊತ್ತು, ಪುರುಷಾರ್ಥ ಯಾಕೆ ಮಾಡ್ತಾ ಇದ್ದೀವಿ? ಭವಿಷ್ಯದ ಶ್ರೇಷ್ಠ ಪದವಿಗಾಗಿ. ಯಾರಿಗಾದರೂ ದುಃಖ ಕೊಡ್ತೀರಾ ಅಥವಾ ವಿಕಾರದಲ್ಲಿ ಹೋಗ್ತೀರಾ, ದೃಷ್ಟಿ ಕೆಟ್ಟದಾಗಿ ಇದೆ ಅಂದರೆ ಅದು ಸಹ ಪಾಪವಾಗುವುದು, ಅದು ಸಹ ಪಾಪಕರ್ಮವೇ. ದೃಷ್ಟಿ ಬದಲಾಗಬೇಕು ಅಂದರೆ ತುಂಬ ಪರಿಶ್ರಮ ಪಡಬೇಕು, ದೃಷ್ಟಿ ತುಂಬ ಚೆನ್ನಾಗಿರಬೇಕು. ಕಣ್ಣುಗಳು ಮೋಸ ಮಾಡಿಸತ್ತೆ. ಯಾರಾದರೂ ಕೋಪ ಮಾಡ್ಕೊಳ್ತಾರೆ ಅಂದಾಗ ಸ್ವಯಂ ಜಗಳ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಶಿವ ತಂದೆಯಲ್ಲಿ ಕಿಂಚಿತ್ತೂ ಪ್ರೀತಿ ಇರೋದಿಲ್ಲ, ನೆನಪೇ ಮಾಡೋದಿಲ್ಲ. ಬಲಿಹಾರಿ ಶಿವ ತಂದೆಯದಾಗಿದೆ. ಹೇಳ್ತಾರಲ್ವ, ಬರಿಹಾ ಬಲಿಹಾರಿ ಗುರು ನಿಮ್ಮದು ಅಂತ. ಬಲಿಹಾರಿ ಆ ಸದ್ಗುರು ಶಿವ ತಂದೆಯದಾಗಿದೆ. ಗೋವಿಂದ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಮಾಡಿಸಿದ್ರು. ಗುರುಗಳ ಮೂಲಕ ತಾವು ಗೋವಿಂದರಾಗುತ್ತೀರಾ. ಸಾಕ್ಷಾತ್ಕಾರದಿಂದ ಕೇವಲ ಬಾಯಿ ಸಿಹಿ ಮಾಡಿಕೊಳ್ಬಾರ್ದು. ಮೀರಾ ಬಾಯಿ ಸಿಹಿ ಆಯ್ತೇನು? ಸತ್ಯವಾಗಿಯೂ ಸ್ವರ್ಗದಲ್ಲಂತೂ ಹೋಗ್ಲಿಲ್ಲ, ಬರೀ ಅವರಿಗೆ ಸಾಕ್ಷಾತ್ಕಾರ ಆಯ್ತಷ್ಟೇನೆ. ಅದೆಲ್ಲ ಭಕ್ತಿ ಮಾರ್ಗ. ಅವರಿಗೆ ಸ್ವರ್ಗದ ಸುಖ ಸಿಗ್ಲಿಲ್ಲ ಅಂದರೆ ಬರೀ ಸಾಕ್ಷಾತ್ಕಾರದಿಂದ ಸ್ವರ್ಗದ ಸುಖ ಸಿಕ್ತು ಅಂತ ಹೇಳಲಿಕ್ಕಾಗಲ್ಲ. ಗೋವಿಂದನನ್ನ ಕೇವಲ ನೋಡೋದಷ್ಟೇ ಅಲ್ಲ, ಆ ರೀತಿ ಆಗಬೇಕು. ತಾವು ಇಲ್ಲಿ ಬಂದಿದ್ದೀರಾ ಆ ರೀತಿ ತಯಾರಾಗಲು ಈ ನಶೆ ಇರಬೇಕು. ನಾವು ಅವರ ಬಳಿ ಹೋಗುತ್ತೇವೆ ಅಂದಾಗ ಅವರಂತೆ ನಾವು ತಯಾರಾಗಬೇಕು. ಬಾಬರವರು ಎಲ್ಲರಿಗೂ ಸಲಹೆ ಕೊಡುತ್ತಿದ್ದಾರೆ, ಚಾರ್ಟಲ್ಲಿ ಇದನ್ನು ಸಹ ಬರೆಯಿರಿ, ಕಣ್ಣುಗಳು ಮೋಸ ಮಾಡಿಸಿತ ಅಥವಾ ಇಲ್ಲವಾ.
ಪಾಪವಂತೂ ಮಾಡಲಿಲ್ಲ ತಾನೆ. ಕಣ್ಣುಗಳು ಒಂದಲ್ಲ ಒಂದು ಮಾತಿನಲ್ಲಿ ಅವಶ್ಯವಾಗಿ ಮೋಸ ಮಾಡಿಸುತ್ತವೆ. ಕಣ್ಣುಗಳನ್ನು ಬಿಲ್ಕುಲ್ ಶಾಂತ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಅಶರೀರಿ ಎಂದು ತಿಳಿದುಕೊಳ್ಳಿ. ಈ ಕರ್ಮಾತೀತ ಅವಸ್ಥೆ ಅಂತಿಮದಲ್ಲಿ ಆಗುವುದು. ಅದು ಸಹ ಯಾವಾಗ? ಬಾಬಾರವರಿಗೆ ತಮ್ಮ ಚಾರ್ಟನ್ನು ಕಳುಹಿಸಿದಾಗ. ಬಲೆ ಧರ್ಮರಾಜನ ರಿಜಿಸ್ಟರ್ನಲ್ಲಿ ಎಲ್ಲ ಜಮಾ ಆಗತ್ತೆ ಆಟೋಮೆಟಿಕಲಿ. ಆದರೆ ಯಾವಾಗ ತಂದೆ ಸಾಕಾರದಲ್ಲಿ ಬರುತ್ತಾರೆ ಆಗ ತಂದೆ ಹೇಳುತ್ತಾರೆ, ಸಾಕಾರನಿಗೂ ಸಹ ಗೊತ್ತಾಗಬೇಕು ಅಲ್ವಾ, ಎಚ್ಚರಿಕೆಯನ್ನು ಕೊಡ್ತಾರೆ ಅಲ್ವಾ. ವಿಕಾರಿ ದೃಷ್ಟಿ ಅಥವಾ ದೇಹಾಭಿಮಾನ ಇತ್ತೆಂದರೆ ವಾಯುಮಂಡಲವನ್ನು ಅಶುದ್ಧ ಮಾಡುತ್ತಾರೆ. ಇಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯೋಗ ಹೊರಗಡೆ ಹೊರಟು ಹೋಗುತ್ತೆ. ಮಾಯೆ ಬಹಳ ಮೋಸ ಮಾಡಿಸುತ್ತೆ, ಮನಸ್ಸು ಬಹಳ ಬಿರುಗಾಳಿ ತರತ್ತೆ. ಎಷ್ಟು ಪರಿಶ್ರಮ ಪಡಬೇಕಾಗತ್ತೆ ಆ ರೀತಿ ದೇವತೆಗಳಾಗಲು. ಬಾಬರವ್ರ ಬಳಿ ಬರ್ತಾರೆ, ಬಾಬಾ ಜ್ಞಾನದ ಶೃಂಗಾರ ಮಾಡ್ತಾರೆ ಆತ್ಮನಿಗೆ, ತಿಳಿದುಕೊಳ್ಳುತ್ತಾರೆ ನಾವು ಆತ್ಮಜ್ಞಾನದಿಂದ ಪವಿತ್ರವಾದೆವೆಂದು. ಮತ್ತು ಶರೀರವೂ ಸಹ ಪವಿತ್ರವಾಗಿರುವುದು ಸಿಗುತ್ತದೆ. ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರುವುದು ಸತ್ಯಯುಗದಲ್ಲಿ. ಮತ್ತೆ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯವಾಗುವುದು. ಮನುಷ್ಯರು ಹೇಳುತ್ತಾರೆ ಭಗವಂತ ಆ ರೀತಿ ಯಾಕೆ ಮಾಡಿದರು ಎಂದು. ಬಾಬಾ ಹೇಳ್ತಾರೆ, ಮಕ್ಕಳೇ, ಇದು ಅನಾದಿ ಡ್ರಾಮಾ ತಯಾರಾಗಿದೆ, ಭಗವಂತ ಏನು ಮಾಡಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ದೇವಿ ದೇವತೆಗಳಿರ್ತಾರೆ, ಒಂದೇ ಧರ್ಮ ಇರತ್ತೆ. ಕೆಲವ್ರು ಕೆಲವ್ರು ಹೇಳ್ತಾರೆ ಅಂತಹ ಭಗವಂತನನ್ನು ನಾವು ಯಾಕೆ ನೆನಪು ಮಾಡಬೇಕು ಎಂದು. ಬಾಬಾ ಹೇಳ್ತಾರೆ, ನಿಮಗೆ ಬೇರೆ ಯಾವುದೇ ಧರ್ಮದ ಜೊತೆ ಯಾವ ಕೆಲಸ ಇಲ್ಲ. ಯಾರು ಮುಳ್ಳುಗಳಾಗಿರ್ತಾರೆ ಅವರೇ ಬಂದು ಹೂಗಳಾಗುತ್ತಾರೆ. ಮನುಷ್ಯರು ಹೇಳ್ತಾರೆ, ಏನು ಭಗವಂತ ಕೇವಲ ಭಾರತವಾಸಿಗಳನ್ನೇ ಸ್ವರ್ಗದಲ್ಲಿ ಕರ್ಕೊಂಡು ಹೋಗ್ತಾರ, ನಾವಿದನ್ನು ಒಪ್ಪಲ್ಲ. ಭಗವಂತನಿಗೂ ಸಹ ಎರಡು ಕಣ್ಣಿದೆ ಏನು ಹ್ಮ್ ಅಂತ ಹೇಳ್ತಾರೆ. ಏ ಬಾಬಾ ಹೇಳ್ತಾರೆ, ಆದರೆ ಇದಂತೂ ಡ್ರಾಮಾ ತಯಾರಾಗಿದೆ. ಎಲ್ಲರೂ ಸ್ವರ್ಗದಲ್ಲಿ ಬಂದ್ಬಿಟ್ರೆ ಅನೇಕ ಧರ್ಮಗಳ ಪಾತ್ರ ಹೇಗಲ್ಲಿ ನಡೆಯುತ್ತೆ? ಸ್ವರ್ಗದಲ್ಲಿ ಅಷ್ಟು ಕೋಟ್ಯಾಂತರ ಮನುಷ್ಯರಿರೋದಿಲ್ಲ. ಮೊಟ್ಟ ಮೊದಲು ಮುಖ್ಯ ಮಾತಾಗಿದೆ ಭಗವಂತ ಯಾರು, ಅವರನ್ನು ತಿಳಿದುಕೊಳ್ಳಿ. ಇದನ್ನು ತಿಳ್ಕೊಳ್ಳೋದೇ ಇಲ್ಲ. ಅನೇಕ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡಾಗ ಹೇಳಬಹುದಲ್ವ, ಹೌದು ಇದು ಸರಿಯಾಗಿದೆ ಅಂತ ಅರ್ಥ ಮಾಡ್ಕೊಳ್ತಾರಲ್ವ. ಪತಿತರಿಂದ ಪಾವನರು ಅವಶ್ಯವಾಗಿ ಆಗಬೇಕು, ನೆನಪು ಮಾಡಬೇಕು ಆ ಒಬ್ಬ ತಂದೆಯನ್ನು. ಎಲ್ಲ ಧರ್ಮಗಳಲ್ಲಿ ಭಗವಂತನನ್ನು ನೆನಪು ಮಾಡುತ್ತಾರೆ. ತಾವು ಮಕ್ಕಳಿಗೆ ಈಗ ಜ್ಞಾನ ಸಿಗುತ್ತಿದೆ, ತಾವು ತಿಳಿದುಕೊಂಡಿದ್ದೀರಾ ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ. ತಾವೆಷ್ಟು ಪ್ರದರ್ಶನಿಗಳಲ್ಲಿಯೂ ತಿಳಿಸುತ್ತಿರುತ್ತೀರಾ. ಆದರೆ ಕೆಲವರಷ್ಟೇ ತಿಳ್ಕೊಳ್ತಾರೆ, ಎಲ್ಲರೂ ತಿಳ್ಕೊಳ್ಳೋದಿಲ್ಲ. ಹಾಗನ್ಬಿಟ್ಟು ಪ್ರದರ್ಶನನೇ ಮಾಡಲ್ಲ ಅಂತ ಹೇಳೋದಿಲ್ಲ ಅಲ್ವಾ. ಡ್ರಾಮದಲ್ಲಿತ್ತು ಮಾಡಿದ್ವಿ, ಪ್ರದರ್ಶನೆಯಿಂದ ಕೆಲವರು ತಯಾರಾಗ್ತಾರೆ, ಕೆಲವು ಕಡೆ ತಯಾರಾಗುವುದಿಲ್ಲ. ಮುಂದೆ ಹೋಗ್ತಾ ಎಲ್ಲರೂ ಬರ್ತಾರೆ, ಶ್ರೇಷ್ಠ ಪದವಿ ಪಡೆಯುವ ಪುರುಷಾರ್ಥ ಮಾಡ್ತಾರೆ. ಕೆಲವರು ಕಡಿಮೆ ಪದವಿ ಪಡಿಬೇಕಂತ ಇದ್ದರೆ ಅವರಷ್ಟೇ ಪುರುಷಾರ್ಥ ಮಾಡ್ತಾರೆ, ಜಾಸ್ತಿ ಪುರುಷಾರ್ಥ ಮಾಡೋದಿಲ್ಲ. ತಂದೆ ಮಕ್ಕಳಿಗೆ ಮತ್ತೆಯೂ ತಿಳಿಸುತ್ತಾರೆ, ಮಕ್ಕಳೇ ಯಾವುದೇ ವಿಕರ್ಮವನ್ನು ಮಾಡಬೇಡಿ, ಇದನ್ನು ನೋಟ್ ಮಾಡಿಕೊಳ್ಳಿ. ನಾವು ಯಾರಿಗೂ ದುಃಖ ಕೊಡಲಿಲ್ಲ ತಾನೆ? ಯಾರ ಜೊತೆಯಲ್ಲಿಯೂ ಜಗಳ ಕಲಹ ಮಾಡಲಿಲ್ಲವ? ಉಲ್ಟಾ ಸುಲ್ಟಾ ಮಾತುಗಳನ್ನು ಹೇಳಲಿಲ್ಲವ? ಯಾವುದೇ ಅಕರ್ತವ್ಯ ಕಾರ್ಯವನ್ನು ಮಾಡಲಿಲ್ಲವ? ಬಾಬಾ ಹೇಳುತ್ತಾರೆ, ಯಾರು ವಿಕರ್ಮ ಮಾಡ್ತೀರಾ ಅವರು ಬರೀರಿ, ಏನು ಮಾಡಿದ್ರಿ ಅಂತ ಬಾಬ್ರವ್ರಿಗೆ ಬರೀರಿ. ಇದನ್ನು ತಿಳಿದುಕೊಂಡಿದ್ದೀರಾ? ದ್ವಾಪರ ಯುಗದಿಂದ ಹಿಡಿದು ವಿಕರ್ಮ ಮಾಡುತ್ತಾ ಈಗ ಬಹಳ ವಿಕರ್ಮಿಗಳಾಗಿದ್ದೀರಾ. ಬಾಬರವರಿಗೆ ಬರೆದು ಕೊಡುವುದರಿಂದ ಹೊರೆ ಹಗುರವಾಗುವುದು. ಬರೆಯುತ್ತಾರೆ, ನಾವು ಯಾರಿಗೂ ದುಃಖ ಕೊಡಲಿಲ್ಲ ಎಂದು. ಬಾಬಾ ಹೇಳುತ್ತಾರೆ, ಒಳ್ಳೆಯದು, ಚಾರ್ಟ್ ತೆಗೆದುಕೊಂಡು ಬನ್ನಿ, ನೋಡಲಾಗುವುದು. ಬಾಬಾ ಕರೆಯುತ್ತಾರೆ. ಅಂತಹ ಒಳ್ಳೆಯ ಮಕ್ಕಳನ್ನು ನೋಡಿದಾಗ ಸರಿ ಇದೆ ಅಂತ ಹೇಳುತ್ತಾರೆ. ಸುಪುತ್ರ ಮಕ್ಕಳನ್ನು ಬಾಬಾ ಬಹಳ ಪ್ರೀತಿ ಮಾಡುತ್ತಾರೆ. ಬಾಬರವ್ರಿಗೆ ಗೊತ್ತು ಈಗ ಯಾರೂ ಸಂಪೂರ್ಣರೂ ಆಗಿಲ್ಲ. ಬಾಬಾ ಪ್ರತಿಯೊಬ್ಬರನ್ನು ನೋಡುತ್ತಾರೆ, ಹೇಗೆ ಪುರುಷಾರ್ಥ ಮಾಡುತ್ತಿದ್ದಾರೆ ಎಂದು. ಮಕ್ಕಳು ಚಾರ್ಟೆ ಬರೆಯಲಿಲ್ಲವೆಂದರೆ ಅವಶ್ಯವಾಗಿ ಏನೋ ಕಡಿಮೆಗಳಿವೆ, ಬಾಬರವ್ರ ಹತ್ರ ಮುಚ್ಚಿಡ್ತಿದ್ದಾರೆ. ಬಾಬಾ ಹೇಳ್ತಾರೆ, ಸತ್ಯ ಪ್ರಾಮಾಣಿಕ ಮಕ್ಕಳು ಅಂತಂತಹವರನ್ನ ತಿಳ್ಕೊಳ್ತೀನಿ, ಯಾರು ಚಾರ್ಟ್ ಬರೀತಾರೆ. ಚಾರ್ಟ್ ಜೊತೆಗೆ ಮ್ಯಾನರ್ಸು ಸಹ ಚೆನ್ನಾಗಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸ್ವಯಂನ ಹೊರೆಯನ್ನು ಹಗುರ ಮಾಡಿಕೊಳ್ಳಲು ಏನೆಲ್ಲ ವಿಕರ್ಮವಾಗಿದೆ ಅದನ್ನು ತಂದೆಗೆ ಬರೆದು ಕೊಡಬೇಕು. ಈಗ ಯಾರಿಗೂ ದುಃಖ ಕೊಡಬಾರದು, ಸುಪುತ್ರರಾಗಿ ಇರಬೇಕು. ಎರಡನೇ ಪಾಯಿಂಟು, ತಮ್ಮ ದೃಷ್ಟಿಯನ್ನು ಬಹಳ ಚೆನ್ನಾಗಿ ಮಾಡಿಕೊಳ್ಳಬೇಕು. ದೃಷ್ಟಿ ಪವಿತ್ರ ಮಾಡಿಕೊಳ್ಬೇಕು. ಕಣ್ಣುಗಳು ಮೋಸ ಮಾಡಿಸಬಾರದು, ಇದನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ತಮ್ಮ ಮ್ಯಾನರ್ಸು ಬಹಳ ಬಹಳ ಚೆನ್ನಾಗಿಟ್ಟುಕೊಳ್ಳಬೇಕು. ಕಾಮ ಕ್ರೋಧಕ್ಕೆ ವಶವಾಗಿ ಯಾವುದೇ ಪಾಪವನ್ನು ಮಾಡಬಾರದು. ವರದಾನ, ತಮ್ಮ ಲಕ್ಷ್ಯ ಅಂದರೆ ಗುರಿಯನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಂಡು ತೀವ್ರ ಪುರುಷಾರ್ಥ ಮಾಡುವಂತಹ ಸದಾ ಪವಿತ್ರರು ಮತ್ತು ಖುಷಿಯಾಗಿ ಇರಿ.
ಲಕ್ಷ್ಯ ಮತ್ತು ಅಂದರೆ ಗುರಿಯನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಂಡು ತೀವ್ರ ಪುರುಷಾರ್ಥ ಮಾಡುವಂತಹ ಸದಾ ಪವಿತ್ರರು ಮತ್ತು ಹ್ಯಾಪಿಯಾಗಿರಿ. ವರದಾನದ ವಿಶ್ಲೇಷಣೆ. ಬ್ರಾಹ್ಮಣ ಜೀವನದ ಲಕ್ಷ್ಯವಾಗಿದೆ ಯಾವುದೇ ಹದ್ದಿನ ಆಧಾರವಿಲ್ಲದೆ ಸದಾ ಆಂತರಿಕ ಖುಷಿಯಲ್ಲಿ ಇರುವುದು. ಯಾವಾಗ ಈ ಲಕ್ಷ್ಯ ಬದಲಾಗಿ ಹದ್ದಿನ ಪ್ರಾಪ್ತಿಗಳ ಚಿಕ್ಕ ಚಿಕ್ಕ ಗಲ್ಲಿಗಳಲ್ಲಿ ಸಿಕ್ಕಾಕಿಕೊಳ್ಳುತ್ತೀರಾ, ಆಗ ಗುರಿಯಿಂದ ದೂರ ಹೋಗುತ್ತೀರಾ. ಆದ್ದರಿಂದ ಏನೇ ಆಗಲಿ ಹದ್ದಿನ ಪ್ರಾಪ್ತಿಗಳ ತ್ಯಾಗವನ್ನೇ ಮಾಡಬೇಕಾದರೂ ಸಹ ಅವುಗಳನ್ನು ಬಿಟ್ಟು ಬಿಡಿ, ಆದರೆ ಅವಿನಾಶಿ ಖುಷಿಯನ್ನು ಎಂದಿಗೂ ಬಿಡಬೇಡಿ. ಪವಿತ್ರರು ಮತ್ತು ಖುಷಿಯಾಗಿರುವಂತಹ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಹೋಲಿ ಭವ ಮತ್ತು ಹ್ಯಾಪಿ ಭವದ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ತೀವ್ರ ಪುರುಷಾರ್ಥದ ಮೂಲಕ ಅವಿನಾಶಿ ಪ್ರಾಪ್ತಿಗಳನ್ನು ಮಾಡಿಕೊಳ್ಳಿ. ಸ್ಲೋಗನ್: ಗುಣಮೂರ್ತಿಗಳಾಗಿ ಗುಣಗಳ ದಾನ ಮಾಡುತ್ತಾ ಹೋಗಿ, ಇದೇ ಎಲ್ಲದಕ್ಕಿಂತ ದೊಡ್ಡ ಸೇವೆಯಾಗಿದೆ. ಗುಣಮೂರ್ತಿ ಆಗಿ ಗುಣಗಳ ದಾನ ಮಾಡುತ್ತಾ ಹೋಗಿ, ಇದೇ ಎಲ್ಲದಕ್ಕಿಂತ ದೊಡ್ಡ ಸೇವೆಯಾಗಿದೆ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಮಾಸ್ಟರ್ ಜ್ಞಾನಪೂರ್ಣರು ಮಾಸ್ಟರ್ ಸರ್ವಶಕ್ತಿವಂತನ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಭಿನ್ನ ಭಿನ್ನ ಪ್ರಕಾರದ ಕ್ಯೂವಿಂದ ಹೊರಬಂದು ತಂದೆಯ ಜೊತೆ ಸದಾ ಮಿಲನ ಆಚರಿಸುವ ಲಗನ್ನಿನಲ್ಲಿ ತಮ್ಮ ಸಮಯವನ್ನು ತೊಡಗಿಸಿರಿ ಮತ್ತು ಲವಲೀನ ಸ್ಥಿತಿಯಲ್ಲಿ ಇರಿ. ಆಗ ಮತ್ತಷ್ಟು ಎಲ್ಲ ಮಾತುಗಳು ಸಹಜವಾಗಿ ಸಮಾಪ್ತಿಯಾಗುತ್ತವೆ. ಮತ್ತು ನಿಮ್ಮ ಎದುರುಗಡೆ ನಿಮ್ಮ ಪ್ರಜೆಗಳು ಮತ್ತು ಭಕ್ತರ ಲೈನೇ ನಿಲ್ಲತ್ತೆ. ಓಂ ಶಾಂತಿ.